ವೈಟ್ ವಾಶ್ ಮುಖಭಂಗವನ್ನು ತಪ್ಪಿಸಿಕೊಳ್ಳೋದು ಭಾರತ ತಂಡಕ್ಕೆ ಕಷ್ಟ. ಇನ್ನು ಸಿಡ್ನಿ ಗ್ರೌಂಡ್ ನಲ್ಲಿ ಭಾರತದ ದಾಖಲೆ ನೋಡಿದ್ರೆ ಶಾಕ್ ಆಗ್ತೀರಾ. ಇನ್ನು ಕನ್ಫರ್ಮ್ ಆಯ್ತು, ಆಸ್ಟ್ರೇಲಿಯಾದ ಕೊನೆಯ ಪಂದ್ಯವನ್ನಾಡಲಿದ್ದಾರೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ. ಇನ್ನು ನಮ್ಮ ಭಾರತ ತಂಡ ಮೂರನೇ ODI ಪಂದ್ಯಕ್ಕೆ ಯಾವ ತರ ಪ್ಲೇಯಿಂಗ್ ಲೆವೆನ್ ನಲ್ಲಿ ಚೇಂಜಸ್ ಎಲ್ಲ ಮಾಡಿದ್ದಾರೆ ಮತ್ತು ಯಾರೆಲ್ಲ ಬಂದಿದ್ದಾರೆ, ಯಾರೆಲ್ಲ ಹೊರಗಿದ್ದಾರೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಆಸ್ಟ್ರೇಲಿಯಾ ವಿರುದ್ಧ ಭಾರತ ತಂಡ ಶನಿವಾರ ಮೂರು ಪಂದ್ಯಗಳ ಏಕದಿನ ಸರಣಿಯ ಕೊನೆಯ ಪಂದ್ಯವನ್ನಾಡಲಿದೆ ಅಂತಾನೆ ಹೇಳ್ಬೋದು. ಇನ್ನು ಈಗಾಗಲೇ ಮೊದಲೆರಡು ಪಂದ್ಯಗಳಲ್ಲಿ ಭಾರತ ತಂಡ ನಿರೀಕ್ಷಿತ ಪ್ರದರ್ಶನ ಕೊಡದೆ ಸೋಲು ಕಂಡು ಒಂದು ಪಂದ್ಯ ಉಳಿದಂತೆಯೇ ಸರಣಿಯನ್ನಾದರೆ ಕಳೆದುಕೊಂಡಿದೆ. ಇನ್ನು ಇದೀಗ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾಗೆ ಬಹುತೇಕ ಕೊನೆಯ ಆಸೀಸ್ ಪಂದ್ಯವಾಗಿರುವ ಈ ಪಂದ್ಯದಲ್ಲಿ ಭಾರತ ಗೆಲುವಿನ ಆಸೆ ಆದರೆ ಹೊಂದಿದೆ. ವೈಟ್ ವಾಶ್ ಮುಖಭಂಗ ತಪ್ಪಿಸಿಕೊಳ್ಳಲು ಈ ಪಂದ್ಯವನ್ನು ಭಾರತ ತಂಡ ಗೆಲ್ಲಬೇಕಿದೆ. ಆದರೆ ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ಮೈದಾನದ ದಾಖಲೆ ಗಮನಿಸಿದರೆ ಭಾರತೀಯ ಅಭಿಮಾನಿಗಳಿಗೆ ಮತ್ತೊಂದು ನಿರಾಸೆ ಸಿಗಬಹುದು ಎನ್ನುವ ಭೀತಿ ಕೂಡ ಕಾಡ್ತಾ ಇದೆ. ಹೌದು ಸ್ನೇಹಿತರೆ, ಭಾರತ ತಂಡ ತನ್ನ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಇಲ್ಲಿ ಆಡಿರುವ ಒಟ್ಟು ಹತ್ತೊಂಬತ್ತು ಪಂದ್ಯಗಳ ಪೈಕಿ ಗೆದ್ದಿರುವುದು ಕೇವಲ ಎರಡು ಪಂದ್ಯ ಮಾತ್ರ. ಇನ್ನು ಹದಿನಾರು ಪಂದ್ಯಗಳಲ್ಲಿ ಸೋಲು ಕಂಡಿದೆ ಮತ್ತು ಉಳಿದ ಒಂದು ಪಂದ್ಯ ಮಳೆಯಿಂದಾದ್ರೆ ರದ್ದಾಗಿದೆ. ಇನ್ನು ಒಟ್ಟಾರೆಯಾಗಿ ಎಲ್ಲವನ್ನು ನೋಡೋದಾಯ್ತು ಅಂತಂದ್ರೆ ವಿಶ್ವಕಪ್ ಬಹುರಾಷ್ಟ್ರೀಯ ತಂಡಗಳ ಸರಣಿ ದಾಖಲೆ ನೋಡಿದರೆ ಸಿಡ್ನಿಯಲ್ಲಿ ಭಾರತ ಇಪ್ಪತ್ತೆರಡು ಪಂದ್ಯಗಳನ್ನಾಡಿದ್ದು ಐದು ಪಂದ್ಯಗಳಲ್ಲಿ ಗೆಲುವಾದ್ರೆ ಸಾಧಿಸಿದೆ, ಹದಿನಾರರಲ್ಲಿ ಸೋಲು ಕಂಡಿದೆ. ಆದರೆ ಆಸೀಸ್ ವಿರುದ್ಧ ಮಾತ್ರ ಭಾರತ ಈ ಮೈದಾನದಲ್ಲಿ ಸೋಲು ಕಂಡಿದೆ. ಹೌದು ಸ್ನೇಹಿತರೆ, ನ್ಯೂಜಿಲೆಂಡ್, ಪಾಕಿಸ್ತಾನ ಹಾಗೂ ಇಂಗ್ಲೆಂಡ್ ವಿರುದ್ಧ ಈ ಮೈದಾನದಲ್ಲಿ ಭಾರತ ಗೆಲುವು ಆದ್ರೆ ಸಾಧಿಸಿದೆ. ನವೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಂದು ಆಸ್ಟ್ರೇಲಿಯಾ ವಿರುದ್ಧ ಭಾರತ ಕೊನೆಯ ಏಕದಿನ ಪಂದ್ಯವನ್ನಾದ್ರೆ ಆಡಿತ್ತು. ಆ ಪಂದ್ಯದಲ್ಲಿ ಭಾರತ ತಂಡ ಅರವತ್ತಾರು ರನ್ಗಳ ಅಂತರದಿಂದ ಸೋತಿತ್ತು. ಇನ್ನು ಆ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಪರ ಆರನ್ ಫಿಂಚ್ ಮತ್ತು ಸ್ಟೀವನ್ ಸ್ಮಿತ್ ಶತಕ ಗಳಿಸಿದ್ದರು ಮತ್ತು ಆಸ್ಟ್ರೇಲಿಯಾ ತಂಡ ಮುನ್ನೂರ ಎಪ್ಪತ್ನಾಲ್ಕು ರನ್ ಗಳಿಸಿದರೆ ಭಾರತ ಮುನ್ನೂರ ಎಂಟು ರನ್ ಗಳಿಸಿದರು. ನಂತರ ಅದೇ ಮೈದಾನದಲ್ಲಿ ಆಸ್ಟ್ರೇಲಿಯಾ ಮುನ್ನೂರ ಎಂಬತ್ತೊಂಬತ್ತು ರನ್ ಗಳಿಸಿದರೆ ಭಾರತ ಮುನ್ನೂರ ಮೂವತ್ತೆಂಟು ರನ್ ಗಳಿಸಿ ಸೋಲೊಪ್ಪಿಕೊಂಡಿತು. ಇನ್ನು ಭಾರತ ಈ ಮೈದಾನದಲ್ಲಿ ಮೊದಲ ಬಾರಿ ಗೆಲುವು ಸಾಧಿಸಿದ್ದು ಎರಡ್ ಸಾವಿರದ ಎಂಟರ ಕಾಮನ್ವೆಲ್ತ್ ಬ್ಯಾಂಕ್ ತ್ರಿಕೋನ ಸರಣಿಯಲ್ಲಿ. ಹೌದು ಸ್ನೇಹಿತರೆ, ಆಸ್ಟ್ರೇಲಿಯಾ ವಿರುದ್ಧ ಬೆಸ್ಟ್ ಆಫ್ ತ್ರೀ ಫೈನಲ್ ನ ಮೊದಲನೇ ಫೈನಲ್ ಪಂದ್ಯದಲ್ಲಿ ಭಾರತ ಆರು ವಿಕೆಟ್ಗಳಿಂದ ಜಯ ಸಾಧಿಸಿತ್ತು. ಆ ನಂತರ ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಸೋಲು ಕಂಡ ಭಾರತ ಎರಡ್ ಸಾವಿರದ ಹದಿನಾರರ ಪ್ರವಾಸದಲ್ಲಿ ಮನೀಶ್ ಪಾಂಡೆ ಶತಕದ ನೆರವಿನಿಂದ ಐದು ಪಂದ್ಯಗಳ ಸರಣಿಯ ಕೊನೆಯ ಪಂದ್ಯದಲ್ಲಿ ಗೆಲುವು ಸಾಧಿಸಿತ್ತು. ಆದರೆ ಸರಣಿಯನ್ನು ನಾಲ್ಕು ಪಾಯಿಂಟ್ ಒಂದು ಅಂತರದಿಂದ ಹೀನಾಯವಾಗಿ ಕೂಡ ಸೋತಿತ್ತು ಅಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾದಲ್ಲಿನ ವೇಗದ ಮತ್ತು ಬೌನ್ಸ್ ಪಿಚ್ಗಳು ಭಾರತೀಯ ಬ್ಯಾಟ್ಸ್ಮನ್ಗಳಿಗೆ ಸವಾಲೊಡ್ಡುತ್ತವೆ ಅಂತಾನೆ ಹೇಳ್ಬೋದು. ಸಿಡ್ನಿಯ ಪಿಚ್ ಸಹ ಇದಕ್ಕೆ ಹೊರತಾಗಿಲ್ಲ. ಬ್ಯಾಟಿಂಗ್ಗೆ ಕಷ್ಟವಾಗುವ ಪಿಚ್ ಆಸೀಸ್ ಬೌಲರ್ಗಳಿಗೆ ಹೆಚ್ಚು ಯಶಸ್ಸಾದ್ರೆ ತಂದು ಕೊಟ್ಟಿದೆ. ಆಸ್ಟ್ರೇಲಿಯಾ ತಂಡವು ಈ ಮೈದಾನದಲ್ಲಿ ಉತ್ತಮ ಪ್ರದರ್ಶನ ಆದರೆ ನೀಡುತ್ತಿದೆ ಮತ್ತು ಅವರಿಗೆ ಸಿಡ್ನಿಯ ವಾತಾವರಣ ಮತ್ತು ಪಿಚ್ಗಳ ಬಗ್ಗೆ ಸಂಪೂರ್ಣ ಅರಿವಾಗುವುದರಿಂದ ಈ ಮೈದಾನದಲ್ಲಿ ಕಾಂಗೂರು ಪಡೆ ಅದ್ಭುತ ದಾಖಲೆ ಕೂಡ ಹೊಂದಿದೆ.
ಇನ್ನು ಆಸ್ಟ್ರೇಲಿಯಾ ತಂಡ ಈ ಮೈದಾನದಲ್ಲಿ ನೂರ ಮೂವತ್ತಾರು ಪಂದ್ಯಗಳನ್ನಾಡಿದ್ದು ತೊಂಬತ್ತೊಂದರಲ್ಲಿ ಜಯ ಆದರೆ ಸಾಧಿಸಿದೆ. ಇನ್ನು ಭಾರತದ ಲೆಜೆಂಡರಿ ಆಟಗಾರರಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಆಸ್ಟ್ರೇಲಿಯಾದ ನೆಲದಲ್ಲಿ ತಮ್ಮ ಕೊನೆಯ ಪಂದ್ಯವನ್ನಾದ್ರೆ ಆಡಲಿದ್ದಾರೆ. ಈಗಾಗಲೇ ಟೆಸ್ಟ್ ಕ್ರಿಕೆಟ್ ಹಾಗೂ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ ನಿಂದ ನಿವೃತ್ತರಾಗಿರುವ ಇವರು ಸ್ಟಾರ್ ಕ್ರಿಕೆಟಿಗರು ಏಕದಿನ ಕ್ರಿಕೆಟ್ ನಲ್ಲಿ ಮಾತ್ರ ಆಡುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆದರೆ ಆರು ತಿಂಗಳ ಬಳಿಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಮರಳಿರುವ ಈ ಜೋಡಿ ನಿರೀಕ್ಷಿತ ಪ್ರದರ್ಶನ ಕೂಡ ಕೊಟ್ಟಿಲ್ಲ. ರೋಹಿತ್ ಶರ್ಮಾ ಕಳೆದ ಪಂದ್ಯದಲ್ಲಿ ಅರ್ಧಶತಕ ಸಿಡಿಸಿದ್ರು, ಅದು ಅವರ ನೈಜ ಆಟದಂತಿರಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಮಾತ್ರ ಖಾತೆಯನ್ನೇ ತೆರೆದಿಲ್ಲ ಅಂತಾನೆ ಹೇಳ್ಬೋದು. ಇದೀಗ ತಮ್ಮ ವೃತ್ತಿ ಜೀವನದಲ್ಲಿ ಕಾಂಗೂರುಗಳ ನೆಲದಲ್ಲಿ ಕೊನೆಯ ಪಂದ್ಯವನ್ನಾಡಲಾದ್ರೆ ಸಜ್ಜಾಗಿದ್ದಾರೆ ರೋಕೋ. ಇನ್ನು ಮೂರನೇ ODI ಪಂದ್ಯಕ್ಕೆ ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಲೆವೆನ್ ನಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ಆಗ್ಬೋದಂತ ನೋಡೋದಾಯ್ತು ಅಂತಂದ್ರೆ, ಓಪನರ್ಸ್ ಆಗಿ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಯಥಾ ಪ್ರಕಾರ ಆದ್ರೆ ಬರ್ತಾರೆ ಮತ್ತು ನಂಬರ್ ತ್ರೀ ಅಲ್ಲಿ ಬಂದ್ಬಿಟ್ಟು ನಮ್ಮ ವಿರಾಟ್ ಕೊಹ್ಲಿ ಆಡ್ತಾರೆ. ಇನ್ನು ನಂಬರ್ ಫೋರ್ ಅಲ್ಲಿ ಶ್ರೇಯಸ್ ಅಯ್ಯರ್ ಬಂದ್ರೆ ನಂಬರ್ ಫೈವ್ ಅಲ್ಲಿ ಕೆ ಎಲ್ ರಾಹುಲ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಸಿಕ್ಸ್ ಅಲ್ಲಿ ಅಕ್ಷರ್ ಪಟೇಲ್ ಮತ್ತು ನಂಬರ್ ಸೆವೆನ್ ಅಲ್ಲಿ ಬಂದ್ಬಿಟ್ಟು ನಿತೀಶ್ ಕುಮಾರ್ ರೆಡ್ಡಿ ಆದ್ರೆ ಬರ್ತಾರೆ. ಇನ್ನು ನಂಬರ್ ಏಟ್ ಅಲ್ಲಿ ಬಂದ್ಬಿಟ್ಟು ವಾಷಿಂಗ್ಟನ್ ವಾಷಿಂಗ್ಟನ್ ಸುಂದರ್ ಬದಲಿಗೆ ಪ್ರಸಿದ್ಧ ಕೃಷ್ಣ ಆಡೋ ಚಾನ್ಸಸ್ ಆದ್ರೆ ಇದೆ. ಇನ್ನು ನಂಬರ್ ನೈನ್ ಅಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಬದಲಿಗೆ ಕುಲ್ದೀಪ್ ಯಾದವ್ ಆಡೋ ಚಾನ್ಸಸ್ ಆದ್ರೆ ಇದೆ. ಇನ್ನು ನಂಬರ್ ಟೆನ್ ಅಲ್ಲಿ ಅರ್ಷದೀಪ್ ಸಿಂಗ್ ಮತ್ತು ನಂಬರ್ ಲೆವೆನ್ ನಲ್ಲಿ ಬಂದ್ಬಿಟ್ಟು ಮೊಹಮ್ಮದ್ ಸಿರಾಜ್ ಇದ್ದೇ ಇರ್ತಾರೆ. ಇನ್ನು ಈ ಪ್ಲೇಯಿಂಗ್ ಲೆವೆನ್ ಅಂತೂ ಸಖತ್ತಾಗಿ ಇದೆ ಮತ್ತು ಈ ಪ್ಲೇಯಿಂಗ್ ಲೆವೆನ್ ಇಳಿಸಿದ್ರೆ ನಮ್ಮ ಭಾರತ ತಂಡ ಮೂರನೇ ODI ಪಂದ್ಯದಲ್ಲಿ ಗೆಲ್ಬಹುದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.